ಕುಮಾರಸ್ವಾಮಿ ಅವರು ಏನನ್ನ ಮಾತಾಡಿದ್ರೇನೆ ಒಂದು ರಾಜೀನಾಮೆ ಇರ್ಬೋದು, ಒಂದು ಸರ್ಕಾರಕ್ಕೆ ಶೇಕ್ ಹಾಕೋದು. ಈ ಕೇಂದ್ರ ಮುಖ್ಯಮಂತ್ರಿ, ನಮ್ಮ ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಏನನ್ನ ಒಂದು ಮಾತಾಡಿದ್ರೆ, ಕುಮಾರಸ್ವಾಮಿ ಅವರು ಒಂದು ಸಬ್ಜೆಕ್ಟ್ ಇದ್ರೆ ಅದು ಅಲ್ಲೋಲ್ ಕಲ್ಲೋಲ ಸೃಷ್ಟಿಯಾಗಿ ನಿಮ್ಮ ಮಾಧ್ಯಮಗಳಲ್ಲಿ ನಾನೇ ನೋಡಿದ್ದೀನಿ. ಏನನ್ನ ನಾವು ಜನ ಸೇರಿಸಿ ಗಲಾಟೆ ಮಾಡದೇ ಇರ್ಬೋದು ಹೆಚ್ಚಾಗಿ, ಆದರೆ ಕುಮಾರಸ್ವಾಮಿ ಮಾಧ್ಯಮಗಳ ಮುಖಾಂತರ ಏನನ್ನ ಎಚ್ಚರಿಕೆ ಕೊಟ್ಟರೆ ಸರ್ಕಾರ ಶೇಕ್ ಆಗ್ತದೆ ಅಂತ ನೀವು ಬರೆದಿರೋ ಮಾಧ್ಯಮಗಳಲ್ಲಿ ಓದಿ ನಾವು ತಿಳ್ಕೊಂಡಿದ್ದೀವಿ. ನಾವು ಎಲ್ಲ ಸ್ಟ್ರೈಕ್ ತಾಲೂಕು ಜಿಲ್ಲೆಯಲ್ಲಿ ಮಾಡಿದ್ದೀವಲ್ಲ, ತಾಲೂಕಲ್ಲಿ ಎಲ್ಲ ಮಾಡ್ತಾ ಇದ್ದೀವಿ. ಗ್ಯಾರಂಟಿಗಳು ಕೊಟ್ಟು ಸುಮ್ಮನೆ ಗ್ಯಾರಂಟಿ ನೋಡಿ, ರಾಯರೆಡ್ಡಿ ಮೊನ್ನೆ ಏನು ಮಾತಾಡಿದ್ದಾರೆ, ಗ್ಯಾರಂಟಿ ಕೊಟ್ಟರೆ ನಿಮ್ಗೆ ಅಕ್ಕಿ ಬರಲ್ಲ, ನಿಮ್ಗೆ ಇದು ಬರಲ್ಲ, ಹೌದಾ ಬೇಕಂತ ನೆಕ್ಸ್ಟ್ ಡೇನೆ ನಾನು ಹೇಳೇ ಇಲ್ಲ ಅಂತ ಉಲ್ಟಾ ಮಾತಾಡ್ತಾರೆ. ಆಮೇಲೆ ಇವು ಬೆಳಿಗ್ಗೆ ಇದ್ದರೆ ಕಿತ್ಲಾಡ್ತಾನೆ ಅವ್ರು ಅಚ್ಚ ಕುರ್ಜಿಗೆ, CM ಕುರ್ಜಿ, ಇವ್ರಾಗೋದ್ರು ಅವ್ರಾಗೋದ್ರು ಇವ್ರಾಗೋದ್ರು ಅಂತ. ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂದ್ರೆ ಅವತ್ತೊಂದು 15 ದಿವಸ ಸುಮ್ಮನೆ ಇರ್ತಾರೆ, ತಿರುಗಿ ಯಥಾ ಪ್ರಕಾರ ಇರ್ತಾರೆ. ಇವತ್ತೇನಾನ ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತನ ಏನನ್ನ ವಿರೋಧ ಮಾಡ್ತಾ ಇರೋದಂದ್ರೆ ಅದು ಕುಮಾರಸ್ವಾಮಿ ಅವರಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಕುಮಾರಸ್ವಾಮಿ ಅವರು ಇದ್ರ ಬಗ್ಗೆ ನೇರವಾಗಿ, ಇವಾಗ ನಿಖಿಲ್ ಕುಮಾರಸ್ವಾಮಿ ಅವರು ಅಷ್ಟೇ, ಎಲ್ಲೋದ್ರೂ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸ್ಟೇಟ್ಮೆಂಟ್ಗಳು ನೋಡಿದಿರಲ್ಲ, ಎಷ್ಟು ಸ್ಟೇಟ್ಮೆಂಟ್ಗಳು ಮಾತಾಡ್ತಾವ್ರೆ. ಇವಾಗ ಬೇರೆಯವರು ಸುಮ್ಮನೆ ಕುರ್ಚಿ ಕಿತ್ಲಾಡ್ತಾವ್ರೆ, ಅದು ಕಿತ್ಲಾಡ್ತಾವ್ರೆ ಸ್ಟೇಟ್ಮೆಂಟ್ ಬಿಟ್ಟರೆ, ಅದ್ಯಾರ ಇವ್ರನ್ನ ಯಾರೋ ಬೈದ್ರೆ ಅವ್ರು ಬಿಟ್ಟರೆ ಇನ್ನೇನಿದೆ? ಸರ್ಕಾರ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಏನನ್ನ ಮಾಡಿದ್ರೆ ಅದು JDS ಪಕ್ಷ, ಅದು ಕುಮಾರಸ್ವಾಮಿ ದೇವೇಗೌಡರು ಅಂತ ನನ್ನ ಅಭಿಪ್ರಾಯ. ನಾವು ಮಾಡ್ಕೊಂಡಿದ್ದಾರೆ ಅವರು. ನಮ್ಮ NDA ಮಾತ್ರ ಅದು ಅದರಲ್ಲಿ ಏನು ಮಿಸ್ಟೇಕ್ ಇಲ್ಲ. MLA ಎಲೆಕ್ಷನ್ನಲ್ಲಿ NDA ಪರವಾಗಿರ್ತೀವಿ, NDA alliance ಆಗುತ್ತೆ. ತಾಲೂಕು ಜಿಲ್ಲಾ ಪಂಚಾಯತಿಯಲ್ಲೂ ಅಲಯನ್ಸ್ ಇರುತ್ತೆ, ತಾಲೂಕು ಪಂಚಾಯತಿ ಗ್ರಾಮ ಪಂಚಾಯತಿ ಎಲ್ಲೇ ಇರಲಿ ನಾವು JDS BJP alliance ಆಗಿ ಹೋಗೋದು, ಅದರಲ್ಲಿ ಅನುಮಾನ ಇಲ್ಲ. ಅದು ಕುಮಾರಸ್ವಾಮಿ ಅವರು ಮೊನ್ನೆನೂ ಕೇಂದ್ರ ಕಚೇರಿಯಲ್ಲಿ ಮೀಟಿಂಗ್ ಆದಾಗ ಹೇಳಿದ್ದಾರೆ, ನಾವು ಅಲಯನ್ಸಲ್ಲೇ ಹೋಗಬೇಕು, ಇಲ್ಲಾಂದ್ರೆ ನಮ್ಗೆ ಅನಿವಾರ್ಯ ಇಲ್ಲ, ನಾವು ಚೆನ್ನಾಗಿ ಇದಾಗೋರು ಕಾರ್ಯಕರ್ತರು ಮತ್ತು ಭವಿಷ್ಯ ಅಂತೇಳಿ ಅವ್ರು ಹೇಳಿದ್ರು ಮೊನ್ನೆ. ವಿಶೇಷವಾಗಿ ಕಾರ್ಯಕರ್ತರ ಭವಿಷ್ಯ ನಾನು ಅವ್ರನ್ನ ಯಾವ್ದಾನ ಒಂದು ಇದು ಮಾಡಲೇಬೇಕು ಅಂತ ದೃಢ ನಿರ್ಧಾರ ತಗೊಂಡು ಯಾರು ಏನೇ ಮಾತಾಡಲು ನಾವು NDA ಪಕ್ಷದಲ್ಲೇ ಇರಬೇಕು ಅಂತ ನಿರ್ಧಾರ ತಗೊಂಡಿದ್ದಾರೆ. ಅದು ವಿಶೇಷವಾಗಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ತಗೊಂತಕ್ಕಂಥ ನಿರ್ಧಾರ ಇದು. ನಾನು ಅಷ್ಟು ಕಟ್ಟ ವಿರೋಧಿ ಆದ ನಾನು ತಗೊಂಡಿದ್ದೀನಿ ಅಂದಮೇಲೆ ಕಾರ್ಯಕರ್ತರನ್ನ ನಾನು ಬೆಳೆಸ್ಕೊಬೇಕು, ಕಾರ್ಯಕರ್ತರಿಗೆ ಒಂದು ಅಧಿಕಾರ ಕೊಡಬೇಕು ಅಂತ ಇದು ಮಾಡಿ ಇವತ್ತು ನಾವು ಯಾರು ಬರಲ್ಲ, ನೀನೇ ಇಡೀ ರಾಜ್ಯ ಓಡಾಡಬೇಕು ಅಂತ ಮೊಮ್ಮಗನ ಕಳ್ಸಿರೋದು. ಇದನ್ನು ಅರ್ಥ ಆಗಬೇಕು. ರಾಯಚೂರಿನಲ್ಲಿ ದೇವೇಗೌಡರ ಪುತ್ಳಿನ ಒಬ್ಬ ಎಮ್ಮ ರೇವ ಕರಿಯಮ್ಮ ಅನ್ನೋರು ಪುತ್ಳಿನ ಮಾಡಿದ್ದಾರೆ. ಅಂದರೆ ಉತ್ತರ ಕರ್ನಾಟಕದಲ್ಲಿ ದೇವೇಗೌಡರು ಏನೂ ಮಾಡಿಲ್ಲ ಅಂದರೆ ಸುಮ್ಮನೆ ಪುತ್ಳಿ ಇಟ್ಟು ಮಾಡ್ತಾರಾ? ಆದ್ರಿಂದ ಈ ಸಲ 2028ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗೋದ್ರಲ್ಲಿ ಯಾವುದೇ ಮಿಸ್ಯೂಸ್ ಆಗಲ್ಲ, ಇದು ಆಗುತ್ತೆ. ನೀವೆಲ್ಲ ಸಹಕಾರ ಕೊಟ್ಟು ನಮ್ಮ ಯಾರು ನಮ್ಮ JDS ಮುಖಂಡರು ಕಾರ್ಯಕರ್ತರಿದ್ದಾಳೆ, ನಾನು ವಿಶೇಷವಾಗಿ ಬಂದು ನಿಖಿಲ್ ಕುಮಾರಸ್ವಾಮಿಗೆ ಬಲ ಕೊಡಬೇಕು ಅಂತ ಈ ಮೂಲಕ ವಿನಂತಿ. ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯ ಎಲ್ಲ ಪ್ರವಾಸ ಮಾಡಿಕೊಂಡು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ನಾಳೆ ಪ್ರವಾಸಕ್ಕೆ ಬರ್ತಾ ಇದ್ದಾರೆ. ಮೊದಲನೆಯದಾಗಿ ಗೌರಿಬಿದನೂರಿಗೆ 11 ಗಂಟೆಗೆ ಪ್ರಯಾಣ ಬೆಳೆಸಿ ಗೌರಿಬಿದನೂರಿನಲ್ಲಿ 12:30 1 ಗಂಟೆವರೆಗೆ ಪ್ರೋಗ್ರಾಮ್ ಅಲ್ಲಿದೆ. ಏನು ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಗೆ ಫಸ್ಟ್ ಅಲ್ಲಿಗೆ ಬರ್ತಾ ಇದ್ದಾರೆ. ಅಲ್ಲಿಂದ ನಮಗೆ ಚಿಕ್ಕಬಳ್ಳಾಪುರಕ್ಕೆ 1 ಗಂಟೆಗೆ ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಶ್ರೀದೇವಿ ಪ್ಯಾಲೇಸ್ನಲ್ಲಿ 1 ಗಂಟೆಗೆ ಜನರೊಂದಿಗೆ ಜನತಾದಳ ಪಕ್ಷದ ಸಂಘಟನೆ ಮಾಡಬೇಕು, ಇಡೀ ರಾಜ್ಯದಲ್ಲಿ ಪಕ್ಷ ಬಲವರ್ಧನೆ ಮಾಡಬೇಕು ಅಂತ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು ಮತ್ತು ಕೇಂದ್ರ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಈ ನಿರ್ಧಾರ ತಗೊಂಡು ನೀನು ಇಡೀ ರಾಜ್ಯ ಓಡಾಡಬೇಕು, ಯುವ ಮುಖಂಡನಾಗಿದೆಯಾ ಅಂತೇಳಿ ಅವ್ರ ಧೈರ್ಯ ತುಂಬಿ ಕಳಿಸಿದಾಗ ಇಡೀ ಕರ್ನಾಟಕದಲ್ಲಿ ಅವ್ರು ಓಡಾಡಿದ ಕಡೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತೇಳಿ ನಿಮ್ಮ ಮಾಧ್ಯಮ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ನಿಜವಾಗ್ಲೂ ಮೆಚ್ಚುಗೆ ಬರೀತಾ ಇದ್ದೀರಾ. ಆದ್ದರಿಂದ ನಿಮಗೆ ಎಲ್ಲರಿಗೂ ಉತ್ಪೂರ್ವಕ ನಾನು ವಂದನೆಗಳನ್ನು ತಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು ಮಾಧ್ಯಮ ಪತ್ರಿಕಾ ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾನೇ ಇವತ್ತು ಪಾರ್ಟಿಗೆ ಡೆವಲಪ್ಮೆಂಟ್ ಆಗಬೇಕಾದ್ರೆ, ಸರ್ಕಾರಗಳಲ್ಲಿ ಏರುಪೇರುಗಳು ಕಂಡುಹಿಡಿಬೇಕಾದ್ರೆ ಮಾಧ್ಯಮ. ಅದೇ ರೀತಿ ಇವತ್ತು ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಇಡೀ ರಾಜ್ಯದಲ್ಲಿ ಕೊಡ್ತಕ್ಕಂಥ ಪ್ರಚಾರದಲ್ಲಿ ನೀವು ಕೈಗೊಂಡಿರತಕ್ಕಂಥ ನೀವೆಲ್ಲ ಏನು ಅವರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀರಾ, ಯಾವ ರೀತಿ ಪತ್ರಿಕೆಯಲ್ಲಿ ಬರ್ತಾ ಇದೆ, ನಿಜವಾಗ್ಲೂ ಇದನ್ನು ನಾವು ಮೆಚ್ಚಬೇಕಾಗ್ತದೆ. ಆದ್ದರಿಂದ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮಿಸ್ಡ್ ಕಾಲ್ ಕೊಟ್ಟರೆ ಮೊಬೈಲ್ನಲ್ಲಿ ನಾವು <clears throat> membership ಮಾಡಿಸ್ಬೇಕು. ಮಿನಿಮಮ್ 50 ಲಕ್ಷ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೆಂಬರ್ಶಿಪ್ ಮಾಡಬೇಕಂತ ಗುರಿ ತಗೊಂಡಿದ್ದಾರೆ. ಎಲ್ಲ ಕಡೆನೂ ಒಳ್ಳೆ ಪ್ರಚಾರ ಆಗಿದೆ. ಎಲ್ಲ ಕಡೆ ದೊಡ್ಡ ದೊಡ್ಡ ಕಟೌಟ್ಸ್ಗಳಾಕಿ ನೀವು ಮಿಸ್ ಕಾಲ್ ಕೊಟ್ಟರೆ ಮೆಂಬರ್ಶಿಪ್ ಆಗುತ್ತೆ. ದಯವಿಟ್ಟು JDS ಪಕ್ಷ ರೈತರ ಪಕ್ಷ, ಬಡವರ ಪಕ್ಷ ಅಂಥೇಳಿ ಏನು ದೇವೇಗೌಡರು ನಿರ್ಧಾರ ತಗೊಂಡಿದ್ರೋ ಆ ನಿರ್ಧಾರನ ತುಂಬಿ ಧೈರ್ಯ ತುಂಬಿ ಇವತ್ತು ನಿಖಿಲ್ ಕುಮಾರಸ್ವಾಮಿನ ರಾಜ್ಯ ಪ್ರವಾಸಕ್ಕೆ ಕಳಿಸಿದ್ದಾರೆ. ಈ ಪ್ರವಾಸದಿಂದ ಈ ತಿಂಗಳು 9ನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ. ಮೊದಲನೇ ಸಲ ಬರೋದು ಫಸ್ಟು ಬುಧವಾರ ಎಲ್ಲಿಗೆ ಬರ್ತಾ ಇದೆ ಅಂದರೆ ಗೌರಿಬಿದನೂರಿಗೆ ಬಂದು ನರಸಿಂಹಮೂರ್ತಿಯವರಲ್ಲಿ ಅವರು ಫಂಕ್ಷನ್ ಮಾಡ್ತಾ ಇದ್ದಾರೆ. ಆ ಫಂಕ್ಷನ್ ಮುಗಿಸ್ಕೊಂಡು ನಮಗೆ 1 ಗಂಟೆಗೆ ಯಾವ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬರ್ತಾರೆ ಅಂದರೆ ಪ್ಯಾಲೇಸ್ಗೆ, ಇಲ್ಲಿಗೆ ಯಾವ ರೀತಿ ನಮ್ಮ ಶ್ರೀದೇವಿ ಪ್ಯಾಲೇಸ್ಗೆ ಯಾವ ರೀತಿ ಚಿಕ್ಕಬಳ್ಳಾಪುರಕ್ಕೆ ಎಂಟ್ರಿ ಕೊಡ್ತಾರೆ ಅಂದರೆ ಪೋಷಟ್ಟಳ್ಳಿಯಿಂದ ಬೈಕ್ ರ್ಯಾಲಿ ಮುಖಾಂತರ ತಿಪ್ಪೇನಹಳ್ಳಿವರೆಗೂ ಆ ಬೈಕ್ ಬರುತ್ತೆ. ಈ ಕಡೆ ಎಲ್ಲ ಏನು ನಮ್ಮ ಬೈಕ್ಗಳಿದೆ, ಎಲ್ಲ ಬೈಕ್ಗಳು ಅಲ್ಲಿ ರಿಸೀವ್ ಮಾಡ್ಕೊಳಕ್ಕೆ ಇಲ್ಲಿಂದ ಬೈಕ್ಗಳು ಬರ್ತವೆ. ಒಟ್ಟು 500-600 ಬೈಕ್ಗಳು ಸಮೇತ ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಮುಖಂಡರು, ನಮ್ಮ ರವಿ ಅವ್ರಿಗೆ ಹೇಳಿದ್ದೀನಿ, JK Reddy ಅವ್ರಿಗೆ ಹೇಳಿದ್ದೀನಿ, ನರಸಿಂಹಮೂರ್ತಿ ಅವ್ರಿಗೆ ಹೇಳಿದ್ದೀನಿ. ವಿಶೇಷವಾಗಿ ಅರಕಲೂರು ಶಾಸಕರು ಎ ಮಂಜು ಅವ್ರು ನಾನು ಬರ್ತೀನಿ ಅಂತ ಹೇಳಿದ್ರೆ ಅವರು ಬರ್ತಾ ಇದ್ದಾರೆ. ಅವರೆಲ್ಲ ಒಟ್ಟಿಗೆ ಅಲ್ಲಿಂದ ನಾವು ಅವ್ರನ್ನ ಬೈಕ್ ಮುಖಾಂತರ ಅವ್ರನ್ನ ರವೀಂದ್ರ ಪ್ಯಾಲೇಸ್ಗೆ ಕರ್ಕೊಂಬರ್ತೀವಿ ಎಲ್ಲ. ಆದ್ರಿಂದ ಇವತ್ತು ಪತ್ರಿಕಾ ಕರೆದಿದ್ದೇನೆಂದರೆ, ಚಿಕ್ಕಬಳ್ಳಾಪುರ ಜನತೆ ಯಾವತ್ತು ಚಿಕ್ಕಬಳ್ಳಾಪುರ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ನಮ್ಮ ಕುಮಾರಸ್ವಾಮಿ ಅವರು ಇರ್ಬೋದು, ನನ್ನ ತವರು ಮನೆ ಅಂತ ಹೇಳ್ತಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಈ ಜಿಲ್ಲೆಯ ಅಳಿಯ ಸಹ. ಆಮೇಲೆ ವಿಶೇಷವಾಗಿ ನಾನು ಜನಗಳಲ್ಲಿ ವಿನಂತಿ ಮಾಡ್ಕೊಳೋದೇನೆಂದರೆ, ಚಿಕ್ಕಬಳ್ಳಾಪುರ ಕೋಲಾರ ಗೌರಿಬಿದನೂರಲ್ಲಿ ವಿನಂತಿ ಮಾಡ್ಕೊಳೋದೇನೆಂದರೆ, ನಮಗೆ ಕೋಲಾರ್ಗೆ ಹೋಗೋದು ತಪ್ಪಿಸಿದ್ದು ಏಕೈಕ ವ್ಯಕ್ತಿ ನಮ್ಮ ಕುಮಾರಸ್ವಾಮಿ ಅವರು. ಆದ್ದರಿಂದ ಕುಮಾರಸ್ವಾಮಿ ಅವರು ನಮಗಿಲ್ಲಿ ಮಾಡಿದಾಗಿಂದ ಇವತ್ತುವರೆಗೂ ನಮಗಿಲ್ಲಿ ಪಾರ್ಟಿ ಬರಲಿಲ್ಲ, ಜಿಲ್ಲೆ ಮಾಡಿದಾಗಿಂದನು. ಆದ್ರಿಂದ ಈ ಸಲ ಶತಾಯ ಗತಾಯ ನಾನು ಜಿಲ್ಲೆಯಲ್ಲಿ ನಾನು 3-4 ಸೀಟ್ ಗೆಲ್ಲೇ ಗೆಲ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು, ನಾನು KR Reddy meeting, ನಮ್ಮ ಜಿಲ್ಲೆ ಮೀಟಿಂಗ್ ಕರೆದಾಗ ಅಲ್ಲಿ ಹೇಳಿದ್ದಾರೆ, ನಾನು ಶತಾಯಗತಾಯ ಈ ಸಲ ಎಲ್ಲ ಕಡೆ ಓಡಾಡಿ ನಾನು ನಿಮಗೆ 3ರಿಂದ 4 ಸೀಟ್ ನಾನು ಗೆಲ್ಲೇ ಗೆಲ್ತೀನಿ ನಾನು ಅಂತೇಳಿ ಶಬ್ದ ಕಟ್ಟಿದ್ದಾರೆ. ಆದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ, ಚಿಕ್ಕಬಳ್ಳಾಪುರ ತಾಲೂಕು ಕಾರ್ಯಕರ್ತರು ಯಾರಿದ್ದಾರೆ, ಮುಖಂಡರು ಯಾರಿದ್ದಾರೆ, ರೈತಾಪಿಗಳು ಯಾರಿದ್ದಾರೆ, ಕುಮಾರಸ್ವಾಮಿ ಅಭಿಮಾನಿಗಳು ಯಾರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳು ಯಾರಿದ್ದಾರೆ, ನಮ್ಮ JDS ಪಕ್ಷದ ಅಭಿಮಾನಿಗಳು ಯಾರಿರ್ತಾರೆ, ಅವರೆಲ್ಲನೂ ನಾಳೆ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೆ ಆದರೆ JDS ಪಕ್ಷಕ್ಕೆ ಟಿಕೆಟ್ ಬೇಕು ಅಂತ ಹೇಳಿದಾಗ, ನಾವು ಒತ್ತಾಯ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾರೆ. ಆದ್ರಿಂದ ಇಡೀ ತಾಲೂಕು ಜನತೆ ಇದನ್ನ ಎಲ್ಲರೂ ಅರ್ಥ ಮಾಡ್ಕೊಂಬಂದು, ಅದು ವಿಶೇಷವಾಗಿ ನಾವು ಯಾರು ಮುಖಂಡರುಗಳಿದ್ದೀವಿ, JDS ಮುಖಂಡರುಗಳಿದ್ದೀವಿ ಎಲ್ಲರೂ ಈಗ ಇವತ್ತು ಅದು ಅಲ್ಲದೆ ಇವತ್ತು 3 ಆಟೋ ನಿನ್ನೆ.